ನಮಸ್ತೆ, ನಮಸ್ತೆ.
ಸರ್, ಇವತ್ತು ನಿಮ್ಮ ಹಿತೈಷಿಗಳು, ಸ್ನೇಹಿತರು ಎಲ್ಲ ಇವತ್ತು ಬಹಳ ವಿಜೃಂಭಣೆಯಾಗಿ ಇಲ್ಲಿ ಸೇರಿದ್ದಾರೆ. ತಮ್ಮ ಹುಟ್ಟುಹಬ್ಬ ಅಂತೇಳಿ ಹೇಳ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ಮನುಷ್ಯನಿಗೆ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಅದ್ರ ನಡುವೆ ನಾವಿರೋ ತನಕನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜೀವನದ ಒಂದು ಏನು ಪಯಣ ಇರ್ತದೆ, ಅದು ಪ್ರತಿ ವರ್ಷವೂ ಕೂಡ ನಮ್ಮ ಹುಟ್ಟುಹಬ್ಬ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಆದರೂ ಕೂಡ ಸಾಂಕೇತಿಕವಾಗಿ ನಾವು ಹುಟ್ಟುಹಬ್ಬನ ಆಚರಿಸ್ಕೊಂಡು ಸಡಗರ ಸಂಭ್ರಮದಿಂದ ಮಾಡೋವಂಥದ್ದು ನಮ್ಮ ರೂಢಿಯಲ್ಲಿ ಇಲ್ಲದೇ ಇದ್ರೂ ಕೂಡ, ನಮ್ಮ ಸಂಪ್ರದಾಯ ಅಲ್ಲದೇ ಇದ್ರೂ ಕೂಡ, ನಮ್ಮ ಹಿತೈಷಿಗಳು, ಮಾರ್ಗದರ್ಶಕರು, ನಮ್ಮ ಸ್ನೇಹ ವರ್ಗ ಏನಿದೆ ಅವರೆಲ್ಲರೂ ಕೂಡ ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು, ನಿಮಗೆ ಒಂದು ಶುಭ ಕೋರಬೇಕು ಅನ್ನೋ ಒಂದು ಮನಸ್ಸಿಟ್ಟು ಇವತ್ತು ಬಂದಿರತಕ್ಕಂಥದ್ದು ನಿಜವಾಗೂ ಕೂಡ ಆ ಸ್ನೇಹಕ್ಕೆ ಮತ್ತು ಅವರ ವಿಶ್ವಾಸಕ್ಕೆ ನಾವೆಂದೂ ಕೂಡ ಬೆಲೆ ಕಟ್ಟಕ್ಕಾಗಲ್ಲ. ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಅವರು ಯಾವತ್ತೂ ಕೂಡ ಸ್ನೇಹ ಅನ್ನೋದೊಂದು ಅದಕ್ಕೆ ಬೆಲೆ ಕಟ್ಟಲಾಗದಂತ ಒಂದು ಸ್ನೇಹ, ಅಂತ ಒಂದು ಸ್ನೇಹ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹ ಜೀವಿಗಳು ಅವರೆಲ್ಲರ ಒಡನಾಟದಿಂದ ಇವತ್ತು ಈ ಒಂದು ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಣೆ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರ ಆಶೀರ್ವಾದ, ಅದೇ ರೀತಿಯಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಯುವ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಿಯಾ ಕೃಷ್ಣರವರ ಒಂದು ಆಶೀರ್ವಾದ, ಅದ್ರ ಜೊತೆಗೆ ಕೃಷ್ಣಪ್ಪನವರಷ್ಟೇ ಧರ್ಮಾತ್ಮರು ಮತ್ತೆ ಯುವಕರಿಗೆ ಇವತ್ತು ಮಾದರಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಮುಂದೆ ಭವಿಷ್ಯದ ನಾಯಕರಾಗಿ ಹೊರಹೊಮ್ಮತಾ ಇರ್ತಕ್ಕಂಥ ಪ್ರದೀಪ್ ಕೃಷ್ಣರವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಾವು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊತಾ ಇದ್ದೀವಿ.
ಈ ಭಾಗದಲ್ಲಿ ನಮ್ಮ ಉಮೇಶ್ ಚಂದ್ರಣ್ಣ ಅಂದ್ರೆ ಅಚ್ಚುಮೆಚ್ಚು. ಯಾಕೆಂದ್ರೆ ಈ ಸಮಾಜ ಸೇವೆಯಲ್ಲಿ ಯಾವಾಗಲೂ ತೊಡಸ್ಕೊಂಡಿರ್ತಾರೆ. ಅದ್ರ ಜೊತೆಗೆ ಲಯನ್ಸ್ ಕ್ಲಬ್ನಲ್ಲಿ ತೊಡಸ್ಕೊಂಡಿರ್ತಾರೆ, ಸಾಹಿತ್ಯ ಪರಿಷತ್ತಲ್ಲಿ ವಿಜಯನಗರ ಕ್ಷೇತ್ರದ ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಕಾಂಗ್ರೆಸ್ನಲ್ಲಿ ಈ ಮುಂಚೂಣಿಯಲ್ಲಿ ವಾರ್ಡ್ನಲ್ಲಿ ವಿಜಯನಗರ ವಾರ್ಡ್ನಲ್ಲಿ ತುಂಬಾನೇ ಓಡಾಡ್ತಾ ಇದ್ದಾರೆ. ಯಾವಾಗಲೂ ಲವಲವಿಕೆಯಿಂದ ಇರ್ತಾರೆ. ಯಾವುದೇ ಸಾಹಿತ್ಯ ವರ್ಗ ಇರ್ಬೋದು, ಯಾರದೇ ಬಂದ್ರು ಕೂಡ ಒಡನಾಟದಲ್ಲಿ ಅವ್ರದ್ದೆಲ್ಲ ಜಯಂತಿಗಳಾಗಿರ್ಬೋದು, ಎಲ್ಲ ಒಂದು ಸಣ್ಣ ಕಾರ್ಯಚಟುವಟಿಕೆ ತೊಡಗಿಕೊಂಡಿರ್ತಾರೆ. ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಬೆಳಗ್ಗೆ ಅವರಿಗೆ ಒಂದು ವಿಶ್ ಮಾಡೋಣ ಅಂತೇಳಿ ಕರೆದು ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭವನ್ನೆಲ್ಲ ಕೋರಿದೀವಿ. ಮುಂದೆ ಅವ್ರನ್ನ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಬೇಕು ತಾಯಿ. ಯಾಕಂದ್ರೆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅವ್ರಿಗೆ ಆರೋಗ್ಯ ಒಂದು ಚೆನ್ನಾಗಿ ಕೊಡ್ಲಿ, ತಾಯಿ ಸೇವೆ ಮಾಡೋದಕ್ಕೆ ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಎಲ್ಲ ಸ್ನೇಹಿತರ ಪರವಾಗಿ ಅವರಿಗೆ ಶುಭಾಶಯನ ಕೋರ್ತಾ ಇದೀವಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಉಮೇಶ್ ಚಂದ್ರ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನಾವು ನಾಡಾ ಸೇನಾನಿ ಕೆಂಪೇಗೌಡ ಸೇವಾ ಟ್ರಸ್ಟ್ ಅಂತ ಅಧ್ಯಕ್ಷರು ಕೆ ಕೆ ಮೋಹನ್ ಅಂತ.
ಧನ್ಯವಾದಗಳು ಸರ್. ಮತ್ತೆ
ನಮಸ್ತೆ, ನಾವು ಆಟೋ ಮಿತ್ರ ಶಿವಪ್ಪ ಅಂತೇಳಿ. ಈ ನಾವು ಉಮೇಶ್ ಅಣ್ಣ ಅವರು ಈ ಕ್ಷೇತ್ರದಲ್ಲಿ ಇವತ್ತು ಅವ್ರ ವಯಸ್ಸು ಲೆಕ್ಕಕ್ಕಿಲ್ಲ, ವಯಸ್ಸು ಮಾತ್ರ ನಂಬರ್ ಲೆಕ್ಕ ಹಾಕೊಂಡಿದ್ದಾರೆ. ಅವ್ರು ಇವತ್ತು ನವ ಯುವಕರು. ನಾನು ಅವಾಗ ಯಾವಾಗ ರೇಗಿಸ್ತಾ ಇರ್ತೀನಿ ನಮ್ಮ ಸ್ನೇಹಿತರೆಲ್ಲ. ಬೆಳಿಗ್ಗೆ 4ರಿಂದ ಸಂಜೆ 12 ಗಂಟೆವರೆಗೆ ಏನಾದರೂ ಸಮಾಜ ಸೇವೆ, ಅದೇ ಯಾವುದೇ ಇರಲಿ, ಕನ್ನಡದಾಗಿರಲಿ, ಜನಸೇವೆ ಆಗಲಿ, ಮತ್ತು ಸ್ನೇಹಿತರದ್ದು ಯಾವುದೇ ಕುಂದು ಕೊರತೆಗಳಾಗಲಿ ತೊಂದರೆ ಅಂದರೆ ಫಸ್ಟು ಮುಂಚೂಣಿಯಲ್ಲಿ ನಿಂತ್ಕೊಳ್ತಕ್ಕಂತಹ ಎಲ್ಲರಿಗೂ ಜ್ಞಾಪನ ಬರೋಂಥ ವ್ಯಕ್ತಿ ನಮ್ಮ ಉಮೇಶ್ ಚಂದ್ರಣ್ಣ ಅವರು. ಅವರು ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯ ದೇವರವ್ರಿಗೆ ಹೆಚ್ಚಿನ ರೀತಿಯ ಕೊಟ್ಟು ಒಳ್ಳೆಯ ಸೌಭಾಗ್ಯವನ್ನು ಕರುಣಿಸಿ ಅಂತೇಳಿ ನಿಮ್ಮಲ್ಲಿ ನಾಲ್ಕು ಮಾತು ನಾವು ಆಟೋ ಮಿತ್ರ ಶಿವಪ್ಪ ಅಂತೇಳಿ ಈ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಜನಸೇವೆ ಜನಾರ್ದನ ಸೇವೆ ಅಂತ ಜನಸೇವೆ ಮಾಡ್ತವ್ರೆ ಉಮೇಶ್ ಚಂದ್ರ ಅವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಜಯನಗರ ಕ್ಷೇತ್ರದ ಅಧ್ಯಕ್ಷರು ಕೂಡ, ಅದೇ ರೀತಿ ಕಾಂಗ್ರೆಸ್ ಮುಖಂಡರು ಕೂಡ ವಿಜಯನಗರ ಕ್ಷೇತ್ರಕ್ಕೆ.
ಬನ್ನಿ ಸರ್, ಬನ್ನಿ ಸರ್. ಸರ್ ಬನ್ನಿ. Thank you.
ಅವರು ಅವರ ಕೈಲಿ ಆದಷ್ಟು ಜನಸೇವೆನ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾವ್ರೆ. ಅವ್ರಿಗೆ ನಮ್ಮ ಶಾಸಕರಾದ ಎಂ ಕೃಷ್ಣಪ್ಪನವರು ಹಾಗೂ ಶಾಸಕರಾದ ಗೋವಿಂದನಗರ ಕ್ಷೇತ್ರದ ಶಾಸಕರಾದ ಪ್ರಿಯಾ ಕೃಷ್ಣ ಅವರು ಹಾಗೂ ಯುವ ಮುಖಂಡರಾದ ಪ್ರದೀಪ್ ಕೃಷ್ಣ ಅವರ ಆರೈಕೆ ಕೂಡ ಅವ್ರ ಜೊತೆಲಿ ಯಾವಾಗಲೂ ಇರ್ತದೆ. ಅದೇ ರೀತಿಲಿ ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರಿ ಅವ್ರ ಜೊತೆಲಿ ನಿಂತ್ಕೊಂತೀವಿ. ಅವ್ರಿಗೆ ಭಗವಂತ ಆಯುಷ್, ಆರೋಗ್ಯ, ಭಾಗ್ಯ ಕೊಟ್ಟು ಈ ಸಂದರ್ಭದಲ್ಲಿ ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಸೋಮಶೇಖರ್ ಅಂತ, ಶ್ರೀ ವಿನಾಯಕ ಅಪ್ಪು ಗೆಳೆಯರ ಬಳಗ ಸಂಘದ ಅಧ್ಯಕ್ಷರು ಹಾಗೂ ವಿಜಯ ಕೆಪಿ ಅಗ್ರಹಾರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ.
ಧನ್ಯವಾದ.